ನಮಸ್ಕಾರ, ನಾನು ಆಲೇಕಲ್ ಎಸ್.ಟಿ. ಅರವಿಂದು, ದಾವಣಗೆರೆ ಜಿಲ್ಲಾ ಕುರುಬರ ವಿದ್ಯಾವರ್ಧಕ ಸಂಘದ ಮಾಜಿ ಕಾರ್ಯದರ್ಶಿ. ಸಾಮಾಜಿಕ ಜಾಲತಾಣಕ್ಕೆ ಬಂದಿರುವ ಉದ್ದೇಶವೇನೆಂದರೆ, ದಾವಣಗೆರೆ ಕುರುಬ ಸಮಾಜ ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಬೆಣ್ಣೆ ನಗರಿಯಲ್ಲಿ ವೈಭವದ ಜಿಲ್ಲಾ ಮಟ್ಟದ 537ನೆಯ ದಾಸಶ್ರೇಷ್ಠ ಶ್ರೀ ಕನಕದಾಸ ಜಯಂತ್ಯೋತ್ಸವ ಆಚರಿಸುವ ಬಗ್ಗೆ ದಿನಾಂಕ 5-1-2025ರಂದು ದಾವಣಗೆರೆಯಲ್ಲಿ ನಡೆಯಲಿರುವ 537ನೆಯ ಶ್ರೀ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ karnataka ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಹಾಗೂ ಹಿಂದುಳಿದ ವರ್ಗಗಳ ಬಡವರ ಬಂಧು ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸಲಿದ್ದು, ಈ ಕಾರ್ಯಕ್ರಮದ ನಿಮಿತ್ತ ಬೈಕ್ ದಾವಣಗೆರೆ ಕುರುಬ ಸಮಾಜದ ವತಿಯಿಂದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬೈಕ್ ರ್ಯಾಲಿ ದಿನಾಂಕ 4-1-2025ನೇ ಶನಿವಾರ ಸಮಯ ಬೆಳಗ್ಗೆ 9:30 ಗಂಟೆಗೆ ದಾವಣಗೆರೆಯ SS high tech ಆಸ್ಪತ್ರೆ ರಸ್ತೆ, ಬೀರೇಶ್ವರ ಬಡಾವಣೆ, ಕಾಳಿದಾಸ ವೃತ್ತ, ದಾವಣಗೆರೆ. ಮೆರವಣಿಗೆ 5-1-2025ನೇ ಭಾನುವಾರ ಬೆಳಗ್ಗೆ 9:30ಕ್ಕೆ ದಾವಣಗೆರೆ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಿಂದ ದುರ್ಗಾಂಬಿಕಾ ವೃತ್ತ, ಶಿವಾಜಿನಗರ, ಬೀರಲಿಂಗೇಶ್ವರ ದೇವಸ್ಥಾನ, PB ರಸ್ತೆ, ದಾವಣಗೆರೆವರೆಗೆ ಅಥವಾ ಹೈಸ್ಕೂಲ್ ಮೈದಾನದವರೆಗೆ ನಡೆಯಲಿದೆ. ವೇದಿಕೆ ಕಾರ್ಯಕ್ರಮ 5-1-2025ನೇ ಬೆಳಗ್ಗೆ 11:30ಕ್ಕೆ ಹೈಸ್ಕೂಲ್ ಮೈದಾನ ಆವರಣದಲ್ಲಿ, PB ರಸ್ತೆ, ದಾವಣಗೆರೆ. ಅನ್ನ ಸಂತರ್ಪಣೆ 5-1-2025ನೇ ಭಾನುವಾರ, ಸ್ಥಳ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣ, PB ರಸ್ತೆ, ದಾವಣಗೆರೆ. ಈ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, karnataka ಸರ್ಕಾರ. ಕನಕದಾಸರ ಪುತ್ಥಳಿಯ ಉದ್ಘಾಟಕರು SS Mallikarjun, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ದಾವಣಗೆರೆ. ಹಾಗೂ ಅಧ್ಯಕ್ಷತೆ JN Srinivas, Davanagere ಮಹಾನಗರ ಪಾಲಿಕೆ, ದಾವಣಗೆರೆ. ವಿಶೇಷ ಆಹ್ವಾನಿತರು, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಲಿರುವ ಭೈರತಿ ಸುರೇಶರವರು, ನಗರಾಭಿವೃದ್ಧಿ ಸಚಿವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಸಚಿವರು, karnataka ಸರ್ಕಾರ, ಡಾಕ್ಟರ್ HC ಮಹದೇವಪ್ಪನವರು, ಮಾನ್ಯ ಸಮಾಜ ಕಲ್ಯಾಣ ಸಚಿವರು, karnataka ಸರ್ಕಾರ, ಸತೀಶ್ ಜಾರಕಿಹೊಳಿ ಒಳ್ಳೆಯವರು, ಲೋಕೋಪಯೋಗಿ ಸಚಿವರು, karnataka ಸರ್ಕಾರ, ಜಮೀರ್ ಅಹಮದ್ದರವರು, ಮಾನ್ಯ ವಸತಿ ಮತ್ತು ವರ್ಕ್ಸ್ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು, ಸಂತೋಷ್ ಎಸ್ ಲಾಡ್ ಅವರು, ಕಾರ್ಮಿಕ ಸಚಿವರು, karnataka ಸರ್ಕಾರ, ಶಿವರಾಜ್ ಎಸ್ ತಂಗಡಗಿ, ಹಿಂದುಳಿದ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾನ್ಯ ಸಚಿವರು, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಮಾನ್ಯ ಲೋಕೋಪಯೋಗಿ ಸದಸ್ಯರು, ದಾವಣಗೆರೆ. ಎಚ್.ಎಂ. ರೇವಣ್ಣನವರು, ಮಾಜಿ ಸಚಿವರು ಹಾಗೂ karnataka ಗ್ಯಾರಂಟಿ ಯೋಜನೆಯ ರಾಜ್ಯಾಧ್ಯಕ್ಷರು. ಹಾಗೂ ಇದೇ ಒಂದು ಕಾರ್ಯಕ್ರಮಕ್ಕೆ ಶಾಸಕರಾದ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು ಹಾಗೂ ನಮ್ಮ ದಾವಣಗೆರೆಯ ಎಲ್ಲ MLAಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಹಾಗೂ ಮಾಜಿ ಸಂಸದರು ಹಾಗೂ ಮಾಜಿ MLAಗಳು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಹಾಗೂ ಶೋಷಿತ ವರ್ಗದ ಎಲ್ಲ ಸಮಾಜದ ಜಿಲ್ಲಾ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಹಾಗೂ ಇದರ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಜಗದ್ಗುರುಗಳಾಗಿರ್ತಕ್ಕಂಥ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಹಾಗೂ ಈಶ್ವರಾನಂದ ಮಹಾಪುರಿ ಮಹಾಸ್ವಾಮಿಗಳು ಹಾಗೂ ಶಿವಾನಂದ ಮಹಾಪುರಿ ಮಹಾಸ್ವಾಮಿಗಳು, ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಹಾಗೂ ಶೋಷಿತ ವರ್ಗಗಳ ಎಲ್ಲ ಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಉದ್ದೇಶಿಸಲಾಗಿದೆ. ಹಾಗೂ ನಮ್ಮ ಜಿಲ್ಲಾ ಮಟ್ಟದ ವತಿಯಿಂದ ಎಲ್ಲ ತಾಲೂಕುಗಳಿಂದ ಲಕ್ಷೋಪಲಕ್ಷೋಪತಿ ಜನಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಮಸ್ಕಾರ.